ಚಾಲನೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಚಾಲನೆ ಬಂದು ನಮ್ಮ ಚಕ್ರಪಾಣಿ ಮಹಾರಾಜ್, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಕ್ರಪಾಣಿ ಮಹಾರಾಜ್ರವರು ಅದ್ದೂರಿ ಚಾಲನೆ ನೀಡಲಿದ್ದಾರೆ ರಥಯಾತ್ರೆ ಕಾರ್ಯಕ್ರಮಕ್ಕೆ ನಗರದ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ. ಅಲ್ಲಿಂದ ಹಿಡಿದು ಸುಮಾರು ಸುಮಾರು ಜಾನಪದ ಕಲಾ ತಂಡಗಳೊಂದಿಗೆ ಕಂಸಾಳೆ, ಡೊಳ್ಳು ಕುಣಿತ, ನಗಾರಿ, ಇದು ಹಲವು ಜನಪದ ಹಾಗೂ ಸಾಂಸ್ಕೃತಿಕ ವಾದ್ಯಗೋಷ್ಠಿಗಳು ಹಾಗೂ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಹೊರಟು ನಾವು ಮಲ್ಲೇಶ್ವರಂ ತ್ರಿವೇಣಿ ರೋಡ್ ಇಂದ ಮುಂದಕ್ಕೆ ಹೋಗಿ ಸ್ಯಾಂಕಿ ರಸ್ತೆಯಲ್ಲಿ ಬಲಕ್ಕೆ ತಿರುಗಿ ಭಾಷಂ ಸರ್ಕಲ್ ಹಾದಿಯಾಗಿ ಹೋಗಿ ಕಾವೇರಿ ಜಂಕ್ಷನ್ ಇಂದ ಬಳ್ಳಾರಿ ರಸ್ತೆಗೆ ತಿರುವು ಪಡೆದು ಅಲ್ಲಿಂದ ಮೇಕರಿ ವೃತ್ತದ ನಂತರ ಅರಮನೆ ಮೈದಾನದ ಗೇಟ್ ನಂಬರ್ 5 ಕಿಂಗ್ಸ್ ಕೋರ್ಟ್ ಸಭಾಂಗಣದಲ್ಲಿ ಈ ರಥಯಾತ್ರೆ ಕಾರ್ಯಕ್ರಮ ಅಂತ್ಯಗೊಳ್ಳಲಿದೆ. ಹಾಗೂ 5 ಗಂಟೆಯಿಂದ ಕಿಂಗ್ಸ್ ಕೋರ್ಟ್ ಸಭಾಂಗಣದಲ್ಲಿ, ಅರಮನೆ ಮೈದಾನದ ಕಿಂಗ್ಸ್ ಕೋರ್ಟ್ ಸಭಾಂಗಣದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನ.
ಅವ್ರ ಮುಖಾಂತರ ಈ ಕಾರ್ಯಕ್ರಮ ಚಾಲನೆ ಆಗುತ್ತೆ. ಇದಕ್ಕೆ ಅಧ್ಯಕ್ಷತೆ ವಹಿಸಿರುವಂಥವರು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆಗಿರುವಂಥ ಮನೋಜ್ ಅಲಂಗಲ್ ಅವರು. ಇದಕ್ಕೆ ಮುಖ್ಯವಾದಂಥ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ, ಗಣ್ಯರೆಲ್ಲ ಬರ್ತಾ ಇದ್ದಾರೆ. ನಮ್ಮ ಪಾರ್ಟಿಯ ಬೇರೆ ಸ್ಟೇಟಲ್ಲಿರುವಂಥ ಮೆಂಬರ್ಗಳು, ಪ್ರೆಸಿಡೆಂಟ್ಗಳು ಎಲ್ಲರೂ ಇಲ್ಲಿಗೆ ಬರ್ತಾ ಇದ್ದಾರೆ.
National vice president.
National ಪ್ರೆಸಿಡೆಂಟ್ಗಳು ಮತ್ತು ತಮಿಳುನಾಡಿಂದಾಗಲಿ ಕೇರಳದಿಂದಾಗಲಿ ಎಲ್ಲ ಕಡೆಯಿಂದಲೂ ಜನ ಬರ್ತಾ ಇದ್ದಾರೆ. ಈಗಾಗಲೇ ಒಬ್ಬರು ಕೇಳಿದ್ರು, ಇದ್ರ ಮುಖ್ಯ ಉದ್ದೇಶ ಏನು ನಿಮ್ಮದು ಅಂತ ಹೇಳಿ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಈಗಾಗಲೇ ನಮ್ಮ ಯುವ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಈ ಗವರ್ನರ್ನ ಭೇಟಿ ಏನು ಅಂತಂದ್ರೆ, ನಮ್ಮ ಪಕ್ಷದ ಸಂಘಟನಾಕಾರರಾದ ನಮ್ಮ ವೀರ ಸಾವರ್ಕರ್ ಅವ್ರದ್ದು ಪುತ್ಥಳಿ ನಮ್ಮ ಬೆಂಗಳೂರಲ್ಲಿ ಒಂದೇ ಒಂದಿದೆ, ಅದು ಯಡಿಯೂರು ಲೇಕ್ ಹತ್ರ ಇದೆ. ಆ ಪುತ್ಥಳಿನ ಮಧ್ಯಭಾಗದಲ್ಲಿ, ಬೆಂಗಳೂರಿನ ಮಧ್ಯಭಾಗದಲ್ಲಿ ಮಾಡಬೇಕು ಅಂತ ಒಂದು ಮನವಿ, ಹಾಗೂ ಅದ್ರ ಜೊತೆಗೆ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಮುಖ್ಯವಾಗಿ ಆ ವಿಚಾರಕ್ಕೋಸ್ಕರನೇ ನಾವು ಇಲ್ಲಿ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದರ ಜೊತೆಗೆ ಹಿಂದೂಗಳೆಲ್ಲರಿಗೂ ಒಂದು ಒಕ್ಕಲಿನಿಂದ ಜೊತೆಗಿರಬೇಕು ಅನ್ನೋ ಸಂದೇಶ ಕೊಡೋದಕ್ಕೋಸ್ಕರ ಈ ರಥಯಾತ್ರೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ತಮ್ದೇನಾದ್ರು ಇದ್ರೆ ಕೇಳ್ಬೋದು ಸರ್.
ಸರ್, ಯಾವುದೋ ಪಕ್ಷದ ಅಂತ ಏನೋ ಯೂಸ್ ಮಾಡಿದೆ, ಏನದು ಪಕ್ಷದ?
ಸರ್, ಇದು ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾನೇ ಪಕ್ಷ, ಇದು ಪೊಲಿಟಿಕಲ್ ಪಕ್ಷ ಸರ್.
ನಮ್ದು ಅಖಿಲ ಭಾರತ ಹಿಂದೂ ಮಹಾಸಭಾದ ಪಕ್ಷ ಇದು. ನಾನು ಮಾತಾಡಕ್ ಹೋಗಲ್ಲ, ಅದ್ರ ಅವಶ್ಯಕತೆನೂ ಬೇಡ, ಅದು ನಿಮಗೆ ಗೊತ್ತಿದೆ. ನಮ್ಮ ಮಾಡೋದಕ್ಕೆ ಅವ್ರು ಹೇಳಿರೋದು ಮೊಹರಂ ಇದೆ, ಅದರಿಂದ ನಿಮಗೆ ಕೊಡಕ್ ಬರಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೂ ಡಿಸ್ಕಸ್ ನಡೀತಾ ಇದೆ, ಮಧ್ಯಾಹ್ನದ ಮೇಲೆ ಕರೆದಿದ್ದಾರೆ ಇನ್ನ ನಮಗೆ.
ಕಾಡು ಮಲ್ಲೇಶ್ವರಂ, ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ಪ್ಯಾಲೇಸ್ ಗ್ರೌಂಡ್ ಕಿಂಗ್ಸ್ ಕೋರ್ಟ್ 5ನೇ ಗೇಟ್ ವರೆಗೂ ಅಷ್ಟೇ. ನಾವು ಜಾಸ್ತಿ ಕೇಳಿಲ್ಲ, 3 ಕಿಲೋಮೀಟರ್ 3.5 ಕಿಲೋಮೀಟರ್ ಅಷ್ಟೇ ಕೇಳಿದ್ದೀವಿ. 3 ಕಿಲೋಮೀಟರ್ ಕೇಳಿದ್ದೀವಿ. ಅದೊಂದು ಸ್ವಲ್ಪ ಇದೆ. ಯಾಕಂದ್ರೆ ನಾವು ಇವಾಗ ಯಾಕೆ ಹೇಳಿಲ್ಲ ಅಂದ್ರೆ, ಅಕಸ್ಮಾತ್ ಪರ್ಮಿಷನ್ ಕೊಟ್ರೆ ನೀವು ಮೊದ್ಲು ಯಾಕೆ ಹೇಳಿಲ್ಲ ಅಂತ ನಿಮಗೂ ಒಂದು ಕನ್ಫ್ಯೂಷನ್ ಇರಬಾರ್ದಲ್ವಾ. ನಮ್ಮ ಕಾರ್ಯಕ್ರಮಗಳು ಹಿಂಗಿದೆ ಅಂತ ಹೇಳಿದೀವಿ. ಇದರಲ್ಲಿ ಪರ್ಮಿಷನ್ ಕೊಟ್ರೆ ಅದು ಆಗುತ್ತೆ. ಪರ್ಮಿಷನ್ ಹಿಂದೂ ಸ್ವಾಭಿಮಾನಿ ರಥಯಾತ್ರೆ ಹಮ್ಮಿಕೊಂಡಿರೋದ್ರಿಂದ ನನ್ನ ಎಲ್ಲ ಹಿಂದೂ ಬಾಂಧವರಲ್ಲಿ ಕಳಕಳಿಯ ಮನವಿ, ಎಲ್ಲರೂ ಭಾಗವಹಿಸಿ ನಮ್ಮ ಹಿಂದುತ್ವದ ಬಗ್ಗೆ ಮತ್ತು ನಮ್ಮ ಪರಂಪರೆ ಸಂಸ್ಕೃತಿಯ ಬಗ್ಗೆ ಎಲ್ಲರಿಗೂ ತಿಳಿಸುವಲ್ಲಿ ನಿಮ್ಮೆಲ್ಲರ ಪ್ರಮುಖ ಪಾತ್ರವಿದೆ. ಎಲ್ಲ ಹಿಂದೂಗಳು, ಮಾಧ್ಯಮದವರು, ಪತ್ರಿಕಾ ರಂಗದವರು ಬಂದು ನಮಗೆ ಸಹಕರಿಸಿ ನಮ್ಮ ರಥಯಾತ್ರೆ ಮತ್ತು ಸ್ವಾಮಿ ಚಕ್ರಪಾಣಿ ಮಹಾರಾಜ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಬಂದು ಅವರಿಗೂ ಒಂದು ಶುಭ ಕೋರುವಲ್ಲಿ ತಮ್ಮೆಲ್ಲರ ಪ್ರಮುಖ ಪಾತ್ರ ಇರೋದ್ರಿಂದ ತಮ್ಮೆಲ್ಲರೂ ಕಳಕಳಿಯ ಮನವಿ, ಹಿಂದೂ ಬಾಂಧವರು, ಪತ್ರಿಕಾ ರಂಗದವರು ಎಲ್ಲರೂ ಬಂದು ಸಹಕರಿಸಿ ನಮ್ಮನ್ನು ಬೆಂಬಲಿಸಿ ಹಿಂದುತ್ವವನ್ನು ಉಳಿಸಿ.
ಸರ್, ಎಲ್ಲಿ ಪ್ರೋಗ್ರಾಮ್ ನಡೆಯುತ್ತೆ?
ಪ್ರೋಗ್ರಾಮ್ ನಡೀತಾ ಇರೋದು ಪ್ಯಾಲೇಸ್ ಗ್ರೌಂಡ್ 5ನೇ ಗೇಟು ಕಿಂಗ್ಸ್ ಕೋರ್ಟ್ ಹತ್ರ ನಡೀತಾ ಇರೋದ್ರಿಂದ ಸಂಜೆ 5 ಗಂಟೆಯಿಂದ 9 ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ನಮ್ದು ಬಂದು ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ಕಿಂಗ್ಸ್ ಕೋರ್ಟ್ವರೆಗೂ ರಥಯಾತ್ರೆ ಇಟ್ಕೊಂಡಿದ್ದೀವಿ. ಪರ್ಮಿಷನ್ ಕೊಟ್ರೆ ರಥಯಾತ್ರೆ, ಇಲ್ಲ ಅಂದ್ರೆ ಮಾಮೂಲಿಯಾಗಿ ಸೀದಾ ಅಲ್ಲೋಗಿ ಕಾರ್ಯಕ್ರಮ ಶುರು ಮಾಡ್ತೀವಿ.
ದಿನಾಂಕ ಯಾವಾಗ?
5ನೇ ತಾರೀಕು, ಇದೇ ಶನಿವಾರ.
ಆಗಲೇ ಸರ್. ಓಕೆ.